ವೀಕ್ಷಕರೇ, ಈ ಬಾರಿ ಕೂಡ ಪ್ರತಿ ವರ್ಷದಂತೆ ಶ್ರೀರಾಮನವಮಿ ಬಹಳ ವಿಜೃಂಭಣೆಯಿಂದ ಸಾಗ್ತದೆ. ಪಟ್ಟಣದ ಎಲ್ಲ ದೇವಸ್ಥಾನದ ಶ್ರೀರಾಮ ದೇವಸ್ಥಾನಗಳಲ್ಲಿ ಭಕ್ತರು ಸಾಲು ಸಾಲಾಗಿ ನಿಂತು ಭಗವಂತನ ದರ್ಶನ ಪಡೆದು, ಅಂದರೆ ಪ್ರಸಾದ ವಿನಿಯೋಗಕ್ಕೂ ಕೂಡ ಸಾಲು ಸಾಲಾಗಿ ನಿಂತು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಪಡೆಯುವುದರಲ್ಲಿ ನಿರತರಾಗಿದ್ದಾರೆ. ನೀವು ಕೂಡ ದೇವಸ್ಥಾನದ ಹಿಂಭಾಗದಲ್ಲಿ, ಮುಂಭಾಗದಲ್ಲಿ ಭಕ್ತರು ಯಾವ ರೀತಿ ಸಾಲು ಸಾಲಾಗಿ ನಿಂತಿದ್ರೆ ಪ್ರಸಾದ ವಿನಿಯೋಗಕ್ಕೋಸ್ಕರ ಅಂತ ಕಾಯ್ತಾ ಇರ್ಬೋದು. ರಾಶಿ ರಾಶಿಗಟ್ಟೆ ಬಾಂಡ್ಲಿ ಬಕೆಟ್ಗಳಲ್ಲಿ ಅಂದರೆ ಹೆಸರುಬೇಳೆ, ಮಜ್ಜಿಗೆ, ಪಾನಕಗಳನ್ನು ಸಾಲು ಸಾಲಾಗಿ ನಿಂತು ಬಂದಂತಹ ಭಕ್ತಾದಿಗಳು ಕೊಡೋದ್ರಲ್ಲಿ ಭಕ್ತಾದಿಗಳು ಮತ್ತು ದೇವಸ್ಥಾನದ ಅರ್ಚಕರು ಕೂಡ ಈ ಇದರಲ್ಲಿ ಪಾಲ್ಗೊಂಡು ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಉರಿ ಬಿಸಿಲು, ಮಳೆ ಹೋಗಿ ಮುಗಿಲು ಕಚ್ಚಿದೆ. ಬಂದಂತಹ ಭಕ್ತಾದಿಗಳು ಭಗವಂತನಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಈ ಸಂದರ್ಭದಲ್ಲೂ ಕೂಡ ಭಗವಂತ ಮಳೆ ಬೇಗ ಬರಲಿ, ಬೆಳೆ ಆಗಲಿ, ಈ ಜನಗಳೆಲ್ಲ ಈ ಭಕ್ತಾದಿಗಳು ಉರಿ ಬಿಸಿಲಲ್ಲಿ ಸಾಯ್ತಾ ಇದ್ದರೆ ಕೆಲವೇ ದಿವಸ ಹೋದರೆ ಇನ್ನೊಂದು ತಿಂಗಳು ಎರಡು ತಿಂಗಳು ಮಳೆ ಬರಲಿಲ್ಲ ಅಂದರೆ ನಮ್ಮ ಪಾಡು ಏನಾಗ್ಬೋದು ಅಂತ ಈ ಭಗವಂತನಲ್ಲಿ ಈ ಮಾತುಗಳಲ್ಲಿ ಕೇಳೋದ್ರಲ್ಲಿ ತಲ್ಲೀನರಾಗಿದ್ದಾರೆ. ಭಗವಂತನ ದರ್ಶನ ಪಡೆಯೋದು ಮತ್ತು ಇದ್ರ ಜೊತೆಯಲ್ಲಿ ಮಳೆ ಬರಲಿ ಅಂತ ಕೇಳ್ಕೊಂತಂದ್ರೆ, ಅದರಲ್ಲೂ ನಮ್ಮ ಜನಗಳು ಏನು ಅಂತಂದರೆ ಎಲ್ಲಂದ್ರೆ ಇಲ್ಲಿ ರಸ್ತೆ ಭಾಗದಲ್ಲಿ ಹಲವಾರು ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡೋದ್ರಲ್ಲಿ ಅಂದರೆ ನಿರತರಾಗಿದ್ದಾರೆ ಕೆಲಸದಲ್ಲಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಪ್ರತಿಯೊಂದು ಶ್ರೀರಾಮ ಆಂಜನೇಯ ದೇವಸ್ಥಾನದಲ್ಲಿ ಪ್ರಸಾದ ಕೊಡೋದ್ರಲ್ಲಿ ಭಕ್ತಾದಿಗಳು ನಿರತರಾಗಿದ್ದಾರೆ. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ. ಪಟ್ಟಣದ ನಾನಾ ಭಾಗದಲ್ಲಿ ಇಂದು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಶ್ರೀರಾಮ ಆಂಜನೇಯ ದೇವಸ್ಥಾನಗಳಲ್ಲಿ ಭಗವಂತನ ದರ್ಶನಕ್ಕೆ ಭಕ್ತಾದಿಗಳು ಸಾಲು ಸಾಲಾಗಿ ನಿಂತು ದರ್ಶನ ಪಡೆಯುತ್ತಿದ್ದಾರೆ. ಇನ್ನು ಉರಿ ಬಿಸಿಲಿನ ತಾಪಕ್ಕೆ ಮಜ್ಜಿಗೆ, ಪಾನಕ, ಹೆಸರುಬೇಳೆ ರಾಶಿ ರಾಶಿಗಟ್ಟಲೆ ದಾನ ಮಾಡುವಲ್ಲಿ ದೇವಸ್ಥಾನದ ಟ್ರಸ್ಟಿಗಳು ಹಾಗೂ ಭಕ್ತಾದಿಗಳು ಮುಂದಾಗಿದ್ದಾರೆ. ಸ್ನೇಹಿತರೆ, ಇದಾಗಲೇ ಲೋಕಸಭಾ ಚುನಾವಣೆಯು ರಂಗು ಕಣಕ್ಕೇರಿದೆ. ಅದರಲ್ಲೂ ಬಿಸಿಲಿನ ತಾಪಕ್ಕೆ ಜನರು ಹೊರಗಡೆ ಬರಲು ಹೆದರುತ್ತಿದ್ದಾರೆ. ಅದರಲ್ಲೂ ದೇವಸ್ಥಾನದ ಬಾಗಿಲಲ್ಲಿ ಸಾಲು ಸಾಲಾಗಿ ನಿಂತು ಭಗವಂತನ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಇನ್ನೊಂದು ಕಡೆ ಜನರು ಮಳೆ ಬರಲಿಲ್ಲ ಎಂದು ನೀರಿಗಾಗಿ ಹಾಹಾಕಾರ ಎದ್ದಿದ್ದಾರೆ. ಮಳೆ ಹೋಗಿ ಮುಗಿಲು ಸೇರಿದೆ. ರೈತರು ದಿನೇ ದಿನೇ ಕಂಗಾಲಾಗಿ ಕಷ್ಟಪಡುತ್ತಿದ್ದಾರೆ. ಇದರ ಸಂದರ್ಭದಲ್ಲೂ ಕೂಡ ಶ್ರೀರಾಮನವಮಿ ಹಬ್ಬದ ಎಲ್ಲೆಡೆ ಬಹಳ ಶಿಸ್ತಿನಿಂದ ಸಾಗಿದೆ.